ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಮ್ಮ ಆರೋಗ್ಯ ಬಗ್ಗೆ ಹೇಗೆ ಕಾಪಾಡಬೇಕು, ನಮ್ಮ ಆರೋಗ್ಯ ನಾವು ವೇಟ್ ಲಾಸ್ ಹೇಗೆ ಕಡಿಮೆ ಮಾಡಬೇಕು, ನಾವು ಬೆಳಿಗ್ಗೆ ಏನು ತಿಂದರೆ ಹೇಗೆ ವೇಟ್ ಕಡಿಮೆ ಮಾಡ್ಕೋಬಹುದು ಅಂತ ನಮ್ಮ ನಮಗೆ ಕಾಡ್ತಾ ಇರುತ್ತಲ್ವ. ನಾನು ಏನು ಮಾಡ್ತಿದ್ದೀನಿ ಅದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಉಗುರು ಬೆಚ್ಚು ನೀರನ್ನು ಬಿಸಿ ಮಾಡಿಕೊಂಡು ಅರ್ಧ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ನಿಂಬೆಹಣ್ಣು ಜಾಸ್ತಿ ಹಾಕ್ಬಿಟ್ಟು ಕುಡಿಯಲ್ಲ ಸ್ನೇಹಿತರೆ, ಯಾಕಂದರೆ ಪಿಂಪಲ್ಸ್ ಜಾಸ್ತಿ ಬರುತ್ತೆ. ನಾನು ವಾರಕ್ಕೆ ಒಂದು ಸತಿ ನಿಂಬೆಹಣ್ಣು ಕುಡಿತೀನಿ, ಮಾಮೂಲಿ ಬಿಸಿನೀರು ಕುಡಿತಾ ಇರ್ತೀನಿ. ನಿಂಬೆಹಣ್ಣು ಕೆಲವ್ರಿಗೆ ಆಗಿ ಬರಲ್ಲ, ಅವರು ಬಿಸಿನೀರು ಮಾತ್ರ ಕುಡಿಬೋದು. ನಿಂಬೆಹಣ್ಣು ಹಾಕಿ ಮಿಕ್ಸನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ ನೀರನ್ನು ಕುಡಿಬೇಕು. ನಾನು ವಾರಗೋ ಒಂದು ಸತಿ ಅಷ್ಟೇ ಕುಡಿಯೋದು ಸ್ನೇಹಿತರೆ. ನಿಮ್ಗೆ ಆಗಿ ಬರಲಿಲ್ಲ ಅಂದರೆ ನಿಂಬೆಹಣ್ಣು ಬೇಡ, ಉಗುರು ಬೆಚ್ಚು ನೀರನ್ನೇ ಕುಡಿತಾ ಇರಿ. ನಾನಿಲ್ಲಿ ರಾಗಿ ಗಂಜಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಕುದೀತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಬಿಸಿನೀರು ಕುಡಿದು ಆದಮೇಲೆ ನಾನು ರಾಗಿ ಗಂಜಿನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಗಂಟು ಆಗಬಾರ್ದು ಅಂತ ತಿರುಗಿಸ್ತಾ ಇದ್ದೀನಿ. ಚೆನ್ನಾಗಿ ಗಂಟಾಗಬಾರ್ದು, ಅದರಲ್ಲಿ ಗಂಜಿ ಚೆನ್ನಾಗಿ ಕುದಿ ಬರಬೇಕು. ಆವಾಗ ಹೊಟ್ಟೆ ನೋವು ಬರಲ್ಲ ನಮಗೆ. ಜಾಸ್ತಿ ಕುದಿಸ್ಕೊಬಿಟ್ರೆ ತಿನ್ನೋಕ್ಕೂ ಒಂಥರ ಚೆನ್ನಾಗಿರುತ್ತೆ, ಆಮೇಲೆ ಹೊಟ್ಟೆ ನೋವು ಬರಲ್ಲ. ಕೆಲವ್ರಿಗೆ ಜಾಸ್ತಿ ಕುದಿಸ್ಕೊಳ್ಳಿಲ್ಲ ಅಂದರೆ ಹೊಟ್ಟೆ ನೋವು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ನೋಡಿಕೊಂಡು ಕುದಿಸ್ಕೊಳ್ಳಿ ಸ್ನೇಹಿತರೆ. ಇವಾಗ ನೋಡಿ ಹೇಗೆ ಕುದೀತಾ ಇದೆ. ನಾನು ಹತ್ತರಿಂದ ಹದಿನೈದು ಇಪ್ಪತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸಲ್ಲಿ ನೋಡಿ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ದಪ್ಪ ಬೇಕಂದರೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಈ ಥರ ಇದ್ದರೆ ನಮಗೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ಇವಾಗ ಒಂದು ಗ್ಲಾಸಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಒಂದು ಸ್ವಲ್ಪ ನೋಡಿ ಇಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲನ ಸ್ಕಿಪ್ ಮಾಡಿ ಸ್ನೇಹಿತರೆ. ಬೆಲ್ಲ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾವು ಸಕ್ಕರೆ ಕುಡಿಯೋದ್ರಿಂದ ಸ್ಕಿಪ್ ಮಾಡಿದ್ದೀನಿ ನಾನು, ಸಕ್ಕರೆ ಬೇಡ ಅಂತ ಬೆಲ್ಲನ ಹಾಕಿದ್ದೀನಿ. ಸಕ್ಕರೆ ತುಂಬ ಸಿಹಿ ಇರುತ್ತಲ್ಲ, ಬೆಲ್ಲ ತಿಂದರೆ ತುಂಬ ಒಳ್ಳೇದಿರುತ್ತೆ ಸ್ನೇಹಿತರೆ. ಇವಾಗ ನೋಡಿ ಅದರ ರಾಗಿ ಗಂಜಿ ಕುಡ್ದಾದ್ಮೇಲೆ ಇದು ಮಡಕೆ ಕಾಳಿದೆ. ಉತ್ತರ ಕರ್ನಾಟಕ ಕಡೆ ಸ್ಟೈಲು ಮಡಕೆ ಕಾಳನ್ನು ನೆನೆಸ್ಬಿಟ್ಟು ಮೊಳಕೆ ಬಂದಿತ್ತು. ಸ್ವಲ್ಪ ಹೊತ್ತು ಗಂಜಿ ಆದಮೇಲೆ ನಾನು ಈ ಮೊಳಕೆ ಕಾಳನ್ನು ಹಂಗೆ ತಿಂತಾ ಇರ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ಹಸಿ ಕಾಳಲ್ವ, ತಿನ್ನೋದ್ರಿಂದ ನಮಗೆ ತುಂಬ ಒಳ್ಳೆ ಇರುತ್ತೆ. ನಾನು ಮತ್ತೆ ಮಧ್ಯಾಹ್ನ ನೋಡಿ ಸ್ವಲ್ಪ ಕಡಲೆ ಬೀಜನ ತಗೊಂಡಿದ್ದೀನಿ. ಮತ್ತು ಇದು ಗೋರಿಕಾಯಿ ಪಲ್ಯ, ಅಂದರೆ ಚೌಳಿಕಾಯಿ, ಉತ್ತರ ಕರ್ನಾಟಕ ಕಡೆ ಚೌಳಿಕಾಯಿ ಪಲ್ಯ ಅಂತಾರೆ. ಮತ್ತು ಎರಡೇ ಎರಡು ಜೋಳದ ರೊಟ್ಟಿನ ತಗೊಂಡಿದ್ದೀನಿ ಸ್ನೇಹಿತರೆ. ನಾನು ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಎರಡು ಜೋಳದ ರೊಟ್ಟಿ, ಸ್ವಲ್ಪ ಕಡಲೆ ಬೀಜ ಮತ್ತು ಗೋರಿಕಾಯಿ ಪಲ್ಯನ ತಿಂತಾಯಿದ್ದೀನಿ. ನೋಡಿ, ಇದು ಮಧ್ಯಾಹ್ನ ಊಟಕ್ಕೆ. ಮಧ್ಯಾಹ್ನ ಊಟ ಆದಮೇಲೆ ನಾನು ನಾಲ್ಕೂವರೆಗೆ ಐದು ಗಂಟೆಗೆ ನೋಡಿ ಈ ಥರ ಮಿಲ್ಕ್ ಶೇಕ್ ಅಂದರೆ ಬಾಳೆಹಣ್ಣು ಜ್ಯೂಸನ್ನು ಮಾಡಿಬಿಟ್ಟು ಕುಡಿತಾ ಇರ್ತೀನಿ ಸ್ನೇಹಿತರೆ. ನೀವು ಯಾವುದಾದ್ರೂ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ನೋಡಿ, ಮತ್ತೆ ಸಂಜೆ ನಾನು ಅದೇ ಜೋಳದ ರೊಟ್ಟಿನ ಊಟ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.